ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೊಳ್ಳೋಣ. ಏನಂದ್ರೆ ಇವತ್ತು 50ರಿಂದ 60ರ ನಡುವಿನ ಸಂಖ್ಯೆಗಳಿಗೆ ವರ್ಗ ಸಂಖ್ಯೆ ಕಂಡುಹಿಡಿಯುವ ಸರಳ ವಿಧಾನ. 50ರಿಂದ 60ರ ನಡುವರ್ಗೆ ಬರೋ ಸಂಖ್ಯೆಗಳು 51, 52, 59 ಇಂಥ ಸಂಖ್ಯೆಗಳಿಗೆ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯುವಂಥ ಸರಳ ವಿಧಾನ. ನೋಡ್ರಿ, ಇದಕ್ಕೆ ಈ ಎರಡು ಹಂತಗಳದಾವೆ. ಮೊದಲೇಕೆ ಏನು ಮಾಡ್ಬೇಕು? ಒಂದನೇ ಹಂತ, ಈಗ 58ರ ವರ್ಗ ಕಂಡು ಹಿಡಿಯಾಕೆ ಅಂತೀರಿ ಅಂತ ಇಟ್ಕೊರಿ. ಅದನ್ನು ನೀವು 58 ಗುಣಿಸು 58 ಮಾಡಿದ್ರೆ ಅದಕ್ಕೊಂದು ಸ್ವಲ್ಪ ಟೈಮ್ ಹಿಡಿತೈತಿ. ಅದಕ್ಕೆ ನೀವೇನು ಮಾಡ್ಬೇಕು? ಈ ತಂತ್ರ ಬಳಸ್ಕೋಬೇಕು. ಈಗ ಬಿಡಿ ಸ್ಥಾನದಾಗಿರೋ ಸಂಖ್ಯೆ ಎಷ್ಟಪ್ಪ? 8. ಆ ಬಿಡಿ ಸ್ಥಾನದಾಗಿರೋ ಸಂಖ್ಯೆಗೆ ಏನು ಮಾಡ್ಬೇಕು ನೀವು? 25ನ್ನು ಕೂಡಿಸ್ಕೋಬೇಕು. ಇದು ಒಂದನೇ ಹಂತದ, ಹೌದಾ? ಬಿಡಿ ಸ್ಥಾನದಲ್ಲಿರೋ ಸಂಖ್ಯೆ 25 ಕೂಡಿಸ್ಬೇಕು. ಎಷ್ಟಾಗ್ತದೆ?
33.
33. ಎರಡನೇ ಹಂತ ಏನು ಮಾಡ್ಬೇಕಂದ್ರೆ ಆ ಬಿಡಿ ಸ್ಥಾನದಾಗಿರುವ ಸಂಖ್ಯೆ ವರ್ಗ 8, 8ರ ವರ್ಗ 8 ಎಂಟ್ಲೆ 64.
64.
ಇದ ಇದ್ರ ಉತ್ತರ 3364. ಹೌದಾ? ಎಸ್. ಅದೇ ರೀತಿ ಇದೊಂದು ಮಾಡೋಣ, 51ರದ್ದು. ಬಿಡಿ ಸ್ಥಾನದಾಗ ಒಂದು ಐತಿ, ಅದಕ್ಕೆ 25 ಕೂಡಿಸಿದ್ರಿ ಎಷ್ಟಾಗ್ತದ? 26.
26.
ಎಡಕ್ಕೆ ಅದ್ರ ಬಲಗಡೆ ಏನು ಬರ್ಕೋಬೇಕು? ಇದ್ರದ್ದು ವರ್ಗ ಬರ್ಕೋಬೇಕು. ಬಿಡಿ ಸ್ಥಾನದಾಗಿರೋದು ಒಂದರ ವರ್ಗ ಒಂದ ಒಂದ್ಲೆ ಒಂದು.
1.
ಇದು ಒಂದು ಏನಾತಂದ್ರೆ ಏಕಂಕಿ ಸಂಖ್ಯೆ, ಅದಕ್ಕೆ ಏನು ಮಾಡ್ಬೇಕು? ಒಂದು 0, ಎರಡಂಕಿ ಸಂಖ್ಯೆ ಮಾಡ್ಕೋಬೇಕು. ಈ ಥರ 2601. ಈ ತಂತ್ರವನ್ನು ಬಳಸ್ಕೊಂಡು ನೀವು 51ರಿಂದ 50ರಿಂದ 60ರ ನಡುವರ್ಕಿರುವ ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿಯಬಹುದು.